ಕಗ್ಗತ್ತಲೆ. ಮಳೆ ಹಿಡಿದಿದ್ದರಿಂದ ಆಕಾಶದಲ್ಲೆಲ್ಲಾ ಮೋಡ ಕವಿದು ನಕ್ಷತ್ರಗಳ ಬೆಳಕು ಸಹ ಇರಲಿಲ್ಲ. ರೈಲು ಬರುವುದು ದೂರದಲ್ಲಿ ಕಾಣುತ್ತಿದ್ದ ಚಲಿಸುವ ಬೆಳಕುಗಳಿಂದ ಗೊತ್ತಾಬೇಕಿತ್ತೇ ಹೊರತು ರೈಲು ಪ್ಲಾಟ್ಫಾರ್ಮಿನ ಒಳಗೆ ಬರುವವರೆಗೂ ಅದರ ಸದ್ದು ಕೇಳಿಸಲೇ ಇಲ್ಲ. ಅಷ್ಟೊಂದು ಗಾಳಿಯ ಸದ್ದಿತ್ತು. ಸುರೇಶ ಗೌರಿ ಇಬ್ಬರನ್ನು ಬಿಟ್ಟರೆ ಅಲ್ಲಿ ರೈಲಿಗೆ ಹತ್ತುವ ಇನ್ನೊಂದು ವ್ಯಕ್ತಿ ಇರಲಿಲ್ಲ. ಇಳಿಯುವವರೇನೋ ಹಲವಾರು ಮಂದಿ ಇದ್ದರು. ಇಬ್ಬರೂ ಒಂದು ಕಂಪಾರ್ಟ್ಮೆಂಟಿಗೆ ಹತ್ತಿ ಕುಳಿತಾಗ ಆ ಕಂಪಾರ್ಟ್ಮೆಂಟಿನಲ್ಲಿ ಇಬ್ಬರೇ ಇಬ್ಬರು ಥರ್ಡ್ ಪ್ಯಾಸೆಂಜರುಗಳು ಮಾತ್ರ ಕುಗುರುತ್ತಾ ಕುಳಿತಿದ್ದರು. ಆ ಬಿಕೋ ಎನ್ನುತ್ತಿದ್ದ ಸ್ಟೇಷನಿನಲ್ಲಿ ತಮ್ಮನ್ನು ಹಿಂಬಾಲಿಸುತ್ತಿದ್ದಾರೆಂದು ಅನುಮಾನಿಸಲೂ ಸಹ ಗೌರಿಗೆ ಒಂದಿಬ್ಬರು ರೈಲು ಸಿಬ್ಬಂದಿಯವರನ್ನು ಬಿಟ್ಟರೆ ಬೇರೆ ಯಾರೂ ಜನ ಕಣ್ಣಿಗೆ ಬೀಳಲಿಲ್ಲ. ಆದರೂ ಗೌರಿ ಪ್ಲಾಟ್ಫಾರ್ಮಿನತ್ತ ನೋಡುತ್ತಲೇ ಇದ್ದಳು, ಕೊನೆಯ ಗಳಿಗೆಯಲ್ಲಿ ಬಂದು ಹತ್ತಿಕೊಳ್ಳುವ ಖೇಡಿಯೊಬ್ಬನನ್ನು ನಿರೀಕ್ಷಿಸುತ್ತಾ. ಅಷ್ಟರಲ್ಲಿ ರೈಲು ಕಿರೋ ಎಂದು ಒಮ್ಮೆ ಕೂಗಿ ನಿಟ್ಟುಸಿರು ಬಿಡುತ್ತಾ ದಮ್ಮು ಕಟ್ಟಿ ಎಳೆಯತೊಡಗಿತು. ಗೌರಿಯ ಕಣ್ಣೆದುರಿಗೆ ನಿಧಾನವಾಗಿ ಸ್ಟೇಷನ್ನು, ದೇವಪುರದ ದೀಪಗಳು ಎಲ್ಲ ದೂರಾಗತೊಡಗಿದವು. ಗೌರಿಗೆ ಇದ್ದಕ್ಕಿದ್ದ ಹಾಗೆ ತಾವು ಯೋಚಿಸಿದ್ದು, ನಿರೀಕ್ಷಿಸಿದ್ದು, ಅನುಮಾನಿಸಿದ್ದು ಪ್ರತಿಯೊಂದು ಭ್ರಾಂತಿ ಎಂದೇ ಅನ್ನಿಸಿತು. ರೈಲಿನ ಲಯಬದ್ಧ ಚಲನೆ, ತೊಟ್ಟಿಲು ತೂಗಿದಂತೆ ತೂಗುತ್ತಿದ್ದ ಅದರ ಓಲಾಟ ಅವಳಿಗೆ ತಾವು ಏನೋ ಒಂದರಿಂದ ಪಾರಾದ, ದೂರವಾದ ನಂಬಿಕೆ ಹುಟ್ಟಿಸಿತು. ಕೈಯಲ್ಲಿ ಹಿಡಿದುಕೊಂಡಿದ್ದ ಒಂದೂವರೆ ಲಕ್ಷದ ಕಂತನ್ನು ಮುಂದೆ ಸಿಗುವ ಅಗಾಧವಾದ ಯಾವುದಾದರೂ ಕಮರಿಯೊಂದರೊಳಗೆ ಬೀಸಿ ಎಸೆದು ನಿರಾತಂಕವಾಗಿ ಅಂಬಳದವರೆಗೂ ನಿದ್ದೆ ಮಾಡುತ್ತಾ ಹೋದರೆ ಎಷ್ಟು ಚೆನ್ನ ಎಂದು ಯೋಚಿಸಿದಳು. ರೈಲು ಕಂಪ್ಲೇಟು ಖಾಲಿ. ಬಸ್ಸಿಗೆ ಹೋಗಿ ಹತ್ತಿದವರನ್ನೆಲ್ಲ ಗುಮಾನಿಯಿಂದ ನೋಡುತ್ತಾ ಹೋಗೋದರ ಬದಲು ರೈಲಿಗೆ ಬಂದಿದ್ದು ಒಳ್ಳೆದಾಯ್ತು. ಅವಿಬ್ಬರು ಥರ್ಡ್ ಪ್ಯಾಸೆಂಜರುಗಳನ್ನು ಬಿಟ್ಟರೆ ಗಾಡಿ ಒಳಗೆ ಕೇಳುವುದಕ್ಕೆ ಒಂದು ಹುಳ ಇಲ್ಲ ಎಂದು ಸಮಾಧಾನದ ದನಿಯಲ್ಲಿ ಸುರೇಶ ಹೇಳಿದ. ಅಲ್ಲಿ ಸುಮ್ಮನೆ ಗಾಬರಿ ಬಿದ್ದು ನಾವು ರೈಲು ಹತ್ತಿದೇವೋ ಏನೋ, ನಾವು ಯೋಚಿಸಿದ್ದೆಲ್ಲ ನಮ್ಮ ಭ್ರಾಂತಿ ಇರಬಹುದಲ್ಲವಾ? ಗೌರಿ ಕೇಳಿದಳು. ನಾವು ಯೋಚಿಸಿದ್ದು ಸರಿಯಿಲ್ಲದೇ ಇರಬಹುದು, ಆದರೆ ನಿನ್ನ ಕೈಯಲ್ಲಿ ಆ ದುಡ್ಡಿರೋವರೆಗೆ ನಿನ್ನ ಮನಸ್ಸು ಅದಕ್ಕೆ ವಿವರಣೆ ಕೇಳಿರುತ್ತದಲ್ಲ. ಸಮರ್ಪಕ ವಿವರಣೆ ಸಿಕ್ಕುವವರೆಗೂ ನಾವು ಯೋಚಿಸಲೇಬೇಕಲ್ಲ. ಕೊನೆ ಪಕ್ಷ ನಮ್ಮನ್ನು ಯಾರೂ ಹಿಂಬಾಲಿಸುತ್ತಿಲ್ಲ ಅಂತ ತಿಳಿಯೋದಕ್ಕಾದರೂ ನಾವು ರೈಲು ಹತ್ತಿದ್ದು ಒಳ್ಳೇದಾಯ್ತಲ್ಲವಾ? ನಾನಿನ್ನೊಂದ್ಸಾರಿ ದುಡ್ಡೆಣಿಸಿ ನೋಡ್ಲೆ? ನಿನ್ನದೆಂತ ಹಾಳು ದುಡ್ಡೆಣಿಸುವ ಚಪಲ ಮಾರಾಯ್ತಿ. ಒಂದು ಸಾರಿ ನೀನು ಎಣಿಸಿ ಇಷ್ಟೊಂದು ತಲೆನೋವು ಬಂದಿದೆ. ಇನ್ನೊಂದ್ಸಾರಿ ಎಣಿಸಿದಾಗ ಖಾಲಿ ಐವತ್ತೆಂಟು ಸಾವಿರ ಇದ್ರೆ ಖುಷಿಯಾಗೋದಿಲ್ಲವೇನ್ರಿ? ದುಡ್ಡು ಕಳಕೊಂಡ್ರೆ ಖುಷಿಯಾಗುತ್ತಾ? ಥುತ್, ಆ ಹಾಳು ಒಂದು ಲಕ್ಷ ಹೆಚ್ಚಿಗೆ ಇರೋದ್ರಿಂದಲೇ ಅಲ್ವಾ ಈ ಗೋಳು ಶುರುವಾಗಿದ್ದು ಎಂದು ಗೌರಿ ಎಣಿಸಿ ನೋಡೇ ಬಿಡುವ ಯೋಚನೆಯಲ್ಲಿದ್ದಳು. ನೋಡು, ಅಲ್ಲಿ ಆ ಮೂಲೆಯಲ್ಲಿ ಕುಳಿತಿರೋರು ಕಳ್ಳರೋ ಕಾಕರೋ ಮರ್ಯಾದಸ್ಥರೋ ಒಂದೂ ಗೊತ್ತಿಲ್ಲ. ಮತ್ತೆ ದಾರಿ ಉದ್ದಕ್ಕೂ ಅವರ ಮೇಲೆ ಗುಮಾನಿ ಮಾಡಿಕೊಂಡು ಹೋಗೋದಕ್ಕೆ ಏರ್ಪಾಡು ಮಾಡ್ತಿದ್ದೀಯ ಅಷ್ಟೇ.
ಗೌರಿ ಕೊಂಚ ಯೋಚನೆ ಮಾಡಿ ಆ ಕಡೆ ಕುಳಿತಿದ್ದ ಇಬ್ಬರ ಕಡೆ ಒಮ್ಮೆ ನೋಡಿ, ಎಣಿಸೋದಿಲ್ಲ ಬಿಡಿ, ಸುಮ್ಮನೆ ಅವರಿವರ ಮೇಲೆ ಗುಮಾನಿ ಮಾಡ್ತಾ ದಾರಿ ಸಾಗಿಸೋದ್ಯಾಕೆ ಎಂದಳು. ರೈಲಿನ ವೇಗ ಹೆಚ್ಚಾಗುವ ಹಾಗೆ ಕಾಣಲಿಲ್ಲ. ಮಳೆಯ ಒಡ್ಡೆಗೆ ಕಂಬಿಗಳು ಜಾರುತ್ತಿದ್ದರಿಂದ ಇಂಜಿನ್ನ ಚಕ್ರಗಳು ಕಂಬಿಯ ಮೇಲೆ ಸ್ಲಿಪ್ ಆಗುತ್ತಿದ್ದವು. ಆಗೆಲ್ಲ ಚುಸ್ ಪುಸ್ ಎಂದು ಮೆಲ್ಲಗೆ ಎಳೆಯುತ್ತಿದ್ದ ಇಂಜಿನ್ ಜುಗುಜುಗುಜುಗುಜುಗು ವೇಗವಾಗಿ ಸದ್ದು ಮಾಡುತ್ತಿತ್ತು. ದೇವಪುರ ಸ್ಟೇಷನ್ ಬಿಟ್ಟು ಕಾಲು ಗಂಟೆಯಾದರೂ ರೈಲು ದೇವಪುರದಿಂದ ಎರಡು ಮೈಲು ದೂರದಲ್ಲಿದ್ದ ಹಳೇ ದೇವಪುರ ಅಥವಾ ಕುಂಬಾರಗುಂಡಿ ಸ್ಟೇಷನ್ನನ್ನು ಸಹ ದಾಟಿರಲಿಲ್ಲ. ರೈಲು ಇನ್ನೂ ಚಲಿಸುತ್ತಲೇ ಇರುವಾಗ ಯಾರೋ ರೈಲುಗಾಡಿಯ ಬಾಗಿಲನ್ನು ತೆರೆಯಲು ಪ್ರಯತ್ನಿಸಿ ಧಡಧಡ ಸದ್ದು ಮಾಡಿದರು. ಸುರೇಶ ಎದ್ದು ಬಾಗಿಲಿಗೆ ಒಳಗಿಂದ ಹಾಕಿದ್ದ ಅಗುಳನ್ನು ತೆಗೆಯಲು ಪ್ರಯತ್ನಿಸಿದ. ಆದರೆ ಹೊರಗಿನಿದ್ದಾತ ಬಾಗಿಲನ್ನು ಬಲವಾಗಿ ತಳ್ಳುತ್ತಿದ್ದರಿಂದಲೋ ಏನೋ ಸುಲಭದಲ್ಲಿ ತೆಗೆಯಲಾಗದೆ ಹೊರಗಿನಿಂದ ತಳ್ಳುತ್ತಿದ್ದವರ ಮೇಲೆ ಸ್ವಲ್ಪ ತಾಳಿ, ಯಾಕೆ ಹಾಗೆ ಗಡಿಬಿಡಿ ಮಾಡ್ತೀರಿ ಎಂದು ರೇಗಿದ. ಬಾಗಿಲು ತೆರೆದಾಗ ಸುರೇಶನಿಗೆ ಆಶ್ಚರ್ಯ ಕಾದಿತ್ತು. ಸುರೇಶ ಅರೇ ಎಂದು ಉದ್ಗಾರ ತೆಗೆದಂತೆಯೇ ರಾಜಪ್ಪ ಹೆಗಲಿಗೆ ನೇತುಕೊಂಡಿದ್ದ ಚೀಲದೊಡನೆ ಗಡಿಬಿಡಿಯಲ್ಲಿ ಒಳಬಂದ. ಮಳೆಯಲ್ಲಿ ಅವನು ಸಾಕಷ್ಟು ಒದ್ದೆಯಾಗಿದ್ದಂತೆ ತೋರಿತು. ರೈಲು ಇನ್ನೂ ಚಲಿಸುತ್ತಲೇ ಇತ್ತು. ರೈಲು ನಿಲ್ಲೋವರೆಗೆ ತಡೆಯಬಾರದೇನಯ್ಯ, ಹೆಚ್ಚು ಕಡಿಮೆ ಆದರೆ ಈ ಊರಲ್ಲಿ ಒಳ್ಳೆ ಆಸ್ಪತ್ರೆ ಇಲ್ಲ ರೈತ ಎಂದು ಸುರೇಶ ಎಚ್ಚರಿಸಿದ. ನಾನು ಈ ಸ್ಟೇಷನ್ನಲ್ಲಿ ರೈಲು ನಿಲ್ಲುತ್ತೆ ಅಂತ ತಿಳುಕೊಂಡು ಆಗಲಿಂದ ಕಾದಿದ್ದೀನಿ. ಈಗ ರೈಲು ಬರುವ ಹೊತ್ತಿಗೆ ಮೇಲ್ ಟ್ರೇನಿಗೆ ಇಲ್ಲಿ ಸ್ಟಾಪ್ ಇಲ್ಲ ಅಂತ ಹೇಳ್ತಾರಲ್ಲ, ಅದಕ್ಕೆ ಓಡೋಡಿ ಬಂದು ಹತ್ತೇ ಬಿಟ್ಟೆ ಎಂದು ತನ್ನ ಸಾಹಸವನ್ನು ಇವಿಬ್ಬರು ಪ್ರಶಂಸಿಸಬಹುದೆಂದು ಊಹಿಸಿ ರಾಜಪ್ಪ ಹಲ್ಲು ಕಿರಿದ. ಅಲ್ಲೋ, ನೀನೊಬ್ಬ ವಿಚಿತ್ರ ವ್ಯಕ್ತಿ ಕಣಯ್ಯ. ಬೆಳಗ್ಗೆ ಹತ್ತಾಗಿ ಹೋದವನು ಇಷ್ಟು ಹೊತ್ತಿನವರೆಗೆ ಏನ್ ಮಾಡ್ತಿದ್ದೆ? ಇದ್ಯಾಕೆ ರಾತ್ರಿ ರಾತ್ರಿ ಬಂದು ಹೋಗ್ತಾ ಇರೋ ರೈಲಿಗೆ ಹತ್ತುಕೊಂಡೆ? ಎಲ್ಲಿಗೆ ಹೊರಟಿದ್ದೀಯಾ? ಸುರೇಶ ಆಗತಾನೇ ಒಳಬಂದಿದ್ದ ರಾಜಪ್ಪನ ಮೇಲೆ ಪ್ರಶ್ನೆಗಳ ಮಳೆಯನ್ನೇ ಸುರಿಸಿದ. ಠೇರೋ ಠೇರೋ, ತಡಿಯೋ ಮಾರಾಯ, ಒಳ್ಳೆ ಕ್ರಿಮಿನಲ್ ಇನ್ವೆಸ್ಟಿಗೇಟರ್ ತರಹ ಪ್ರಶ್ನೆ ಮಾಡ್ತಿದ್ದೀಯಲ್ಲ, ಸ್ವಲ್ಪ ಸುಧಾರಿಸಿಕೊಳ್ತೇನೆ. ರೈಲು ಜೊತೆ ಘಂಟೆಗೆ ಇಪ್ಪತ್ತು ಮೈಲಿ ವೇಗದಲ್ಲಿ ಓಡಬೇಕೆಂದರೆ ಹುಡುಗಾಟಾನ? ಏದುಸಿರುಬಾ ಇದೆ ಎಂದು ರಾಜಪ್ಪ ರೈಲುಗಾಡಿ ಬಾಗಿಲು ಮುಚ್ಚಿ ನಿಂತುಕೊಂಡೇ ಸುಧಾರಿಸಿಕೊಳ್ಳತೊಡಗಿದ. ಅವನು ರೈಲುಗಾಡಿ ಜೊತೆ ಕೊಂಚ ದೂರ ಓಡಿದ್ದರಿಂದ ಸುಸ್ತಾಗಿದ್ದಂತೂ ನಿಜ. ಕೂತ್ಕೊಳ್ಳಿ ಎಂದು ಎದುರಿನ ಬೆಂಚು ತೋರಿಸಿ ಗೌರಿ ರಾಜಪ್ಪನಿಗೆ ಹೇಳಿದಳು. ಓಹ್, thank you thank you madam ಎನ್ನುತ್ತಾ ರಾಜಪ್ಪ, ಕೂತ್ಕೊಳ್ಳೋದೇನು, ಮಲಕ್ಕೊಂಡೇ ಹೋಗುವಷ್ಟು ಜಾಗ ಇದೆ, ಈ ಕಾರಣಕ್ಕೆ ನಾನಿವತ್ತು ರೈಲು ಹಿಡಿದದ್ದು ಎಂದು ಕುಳಿತುಕೊಳ್ಳುತ್ತಾ ರಾಜಪ್ಪ ಸುರೇಶನ ಕಡೆಗೆ ತಿರುಗಿ, ನೋಡಯ್ಯ, ಇಡೀ ಜರ್ನಿ ಮಾತಾಡಬಹುದು, ಮನೆಗೆ ಬಂದು ಡಿಸ್ಕಸ್ ಮಾಡಬೇಕೆಂದಿದ್ದದ್ದನ್ನು ಹೇಳೋದಕ್ಕೆ ನನಗೆ ಒಳ್ಳೆ ಸಮಯ ಸಿಕ್ಕ ಹಾಗಾಯಿತು. ಅದಿರಿ, ಈ ನಿಮ್ಮ ಊರಿನ ರೈಲು ಇದೇನು ರೈಲೋ ಎತ್ತಿನ ಗಾಡಿನೋ? ನನ್ನಂಥ ನಾಗಮಂಗಲದ ಕೊಣ ಸಹಿತ ಓಡಿ ಬಂದು ಹತ್ತಬಹುದು ಅಂದ್ರೆ ಇದು ಎಷ್ಟು ಸ್ಪೀಡಾಗಿ ಹೋಗುತ್ತೆ ನೋಡಿಕೋ ಎಂದು ರೈಲಿನ ಬಗ್ಗೆ ತಿರಸ್ಕಾರ ಪ್ರಕಟಿಸಿದ.
My dear fellow, ಇದು ಹೋಗೋ ದಾರಿ ಹಾಗಿದೆ ಕಣಯ್ಯ. ಸ್ಪೀಡಾಗಿ ಏನಾದ್ರೂ ಹೋದರೆ ಒಂದೇ ಸಾರಿ ಯಮಲೋಕಕ್ಕೆ ಹೋಗ್ತೀಯ ಅಷ್ಟೇ. ಈ ರೈಲಿಗೆ ರಾತ್ರಿ ಹತ್ತಿರೋದ್ರಿಂದ ನಿನಗೆ ಗೊತ್ತಾಗ್ತಾ ಇಲ್ಲ. ಬೆಳಗಿನ ಹೊತ್ತುದ ಆಗ ನಿನಗೆ ಗೊತ್ತಾಗುತ್ತೆ ಯಾಕೆ ನಿಧಾನ ಹೋಗ್ತಾನೆ ಅಂತ. ಅದೂ ಅಲ್ಲದೆ ಯಾಕೆ ಬೇಗ ಹೋಗ್ಬೇಕು ಹೇಳು? ಅರ್ಧರಾತ್ರಿಯಲ್ಲಿ ತಗೊಂಡು ಹೋಗಿ ಯಾವುದಾದರೂ ಸ್ಟೇಷನ್ನಲ್ಲಿ ಇಳಿಸಿದರೆ ಈ ಕತ್ತಲ್ಲಿ ಈ ಕಾಡಲ್ಲಿ ನಮ್ಮ ಕಥೆ ಏನು? ಯೋಚನೆ ಮಾಡು. ಸ್ಟೇಷನ್ನಲ್ಲಿ ಕಪೆ ಸುತ್ತೋ ಕುಳಿತೋದರ ಬದಲು ರೈಲಲ್ಲಿ ನಿದ್ದೆ ಮಾಡಬಹುದಲ್ಲವಾ? ಸರಿ ಕಣೋ, ನೀನ್ ಹೇಳೋದೆಲ್ಲ ಸರಿ. ಆದರೂ ಇಷ್ಟು ನಿಧಾನ ಅಂದರೇನಯ್ಯ? ರೈಲು ಅಂದ ಮೇಲೆ ಹೆಸರಿಗೆ ಮರ್ಯಾದೆ ಬೇಡವೇನೋ? ಹೂತೇರಿ, ಇದು ಹೋಗೋ ಮರ್ಜಿ ನೋಡಿದರೆ ಬೆಳಗ್ಗಿನ ಜವಾಕು ಇದು ಇದ್ದಲ್ಲಿ ಇರೋ ಹಂಗೆ ಕಾಡ್ತಿದೆ ಎಂದು ರಾಜಪ್ಪ ಸುರೇಶನ ಯಾವ ಸಮಜಾಯಿಷಿಗೂ ಅವನು ಒಪ್ಪುವ ಹಾಗೆ ಕಾಣಲಿಲ್ಲ. ರೈಲು ನಿಧಾನವಾಗೇ ಚಲಿಸುತ್ತಿತ್ತು. ದಾರಿಯುದ್ದಕ್ಕೂ ಗಳಿಗೆಗೊಮ್ಮೆ ಚಕ್ರಗಳು ಸ್ಲಿಪ್ ಆಗುತ್ತಾ ಜುಗುಜುಗುಜುಗುಜುಗು ಸದ್ದಾಗುತ್ತಿತ್ತು. ಗೌರಿಗೆ ತಮಗೆ ರೈಲಿನಲ್ಲಿ ಕಂಪನಿ ಕೊಡಲು ಇನ್ನೊಬ್ಬ ಪರಿಚಿತ ಸಿಕ್ಕಿದ್ದು ಸಂತೋಷವಾಗಿತ್ತು. ಏನೇ ಆಗಲಿ, ಕಳ್ಳರು ಈಗೇನಾದರೂ ಹತ್ತಿದರೆ ನಮ್ಮದೇ ಮೆಜಾರಿಟಿ ಇರೋದನ್ನು ನೋಡಿ ಸುಮ್ಮನಾಗಬೇಕಾಗುತ್ತೆ ಎಂದು ಯೋಚಿಸಿದಳು. ರಾಜಪ್ಪ ಎದುರಿನ ಬೆಂಚಿನ ಧೂಳು ಹೊಡೆದು ತನ್ನ ಹೆಗಲಿನಲ್ಲಿದ್ದ ಚೀಲ ಪಕ್ಕಕ್ಕಿಟ್ಟು ಕುಳಿತು. ಹೂಂ, ಈಗ ಕೇಳಯ್ಯ ನಿನ್ನ ಪ್ರಶ್ನೆಗಳನ್ನ, ಉತ್ತರ ಕೊಡೋಣ. ರೈಲುಗಾಡಿ ಬಾಗಿಲು ತೆಗೆಯೋದಕ್ಕೆ ಮೊದಲೇ ಶುರು ಮಾಡಿದೆಯಲ್ಲ, ಆ ಮಳೆಯಲ್ಲಿ ಫುಟ್ಬೋರ್ಡಿನ ಮೇಲೆ ನಿಂತ್ಕೊಂಡು ನಿನಗೆ ಹೇಗೆ ಉತ್ತರ ಹೇಳೋದು ಹೇಳು ಎಂದು ಸಾವಧಾನವಾಗಿ ಹೇಳಿದ. ಮಳೆಯಲ್ಲಿ ಸರಿಯಾಗಿ ನೆನೆದ ಹಾಗೆ ಕಾಣದಲೋ, ನಿನ್ನ ಚೀಲದೊಳಗೆ ಟವೆಲ್ ಏನಾದ್ರೂ ಇಟ್ಟಿದ್ದರೆ ತೆಗೆದು ಒರೆಸ್ಕೋ ಎಂದು ರಾಜಪ್ಪನ ಕೂದಲೆಲ್ಲ ಒದ್ದೆಯಾಗಿದ್ದನ್ನು ನೋಡಿ ಸುರೇಶ ಹೇಳಿದ. ಮಾರಾಯ, ಬಟ್ಟೆ ಒದ್ದೆಯಾದ್ರೂ ಪರವಾಗಿಲ್ಲ, ಚೀಲ ಒದ್ದೆ ಆಗ್ಬಾರ್ದು. ನನ್ನದು ಮ್ಯಾನ್ಸ್ಕ್ರಿಪ್ಟ್ ಕಂತೆಯೆಲ್ಲ ಅದರೊಳಗೆ ಇಟ್ಕೊಂಡಿದ್ದೀನಿ. ತಲೆ ಒಂಚೂರು ಒದ್ದೆ ಆಗಿರ್ಬೋದು, ಅದೇನ್ ಮಹಾ ಬಿಡು, ಗಾಳಿಗೆ ತಾನಾಗೆ ಆರಿಕೊಳ್ಳತ್ತೆ ಎಂದು ಬಟ್ಟೆ ಒದ್ದೆಯಾದ್ದರ ಬಗ್ಗೆ ನಿರ್ಲಕ್ಷ್ಯ ತೋರಿ ರಾಜಪ್ಪ ಕ್ರಾಪಿನ ಮೇಲೆ ಕೈಯಾಡಿಸಿದ. ರಾಜಪ್ಪ, ನಿನ್ನ ವ್ಯವಹಾರನೇ ನನಗೆ ಅರ್ಥವಾಗ್ತಾ ಇಲ್ಲ. ಬೆಳಗ್ಗೆ ಯಾವುದೋ ಕಡತ ಎಡಿಟ್ ಮಾಡಿಕೊಡ್ಬೇಕಾಗಿದೆ ಅಂತ ಹೇಳಿದವನು ಅದರ ವಿಚಾರ ಮುಂದೆ ಏನೂ ತಿಳಿಸದೆ ಗಡಿಬಿಡಿಯಲ್ಲಿ ಮಾಯವಾದೆ. ಈಗ ನೋಡಿದರೆ ಓಡಿಬರುವ ರೈಲಿನೊಳಗೆ ಇದ್ದಕ್ಕಿದ್ದ ಹಾಗೆ ಪ್ರತ್ಯಕ್ಷವಾಗಿ ನಿನ್ನ ಕಡತದ ಯೋಗಕ್ಷೇಮ ನೋಡ್ತಾ ಇದ್ದೀಯ. ಇದೇನು ನಿನ್ನ ಕಥೆ? ಅದನ್ನ ಯಾಕೆ ಹೊತ್ಕೊಂಡು ತಿರುಗ್ತಾ ಇದ್ದೀಯಾ? ವಿಚಿತ್ರ ಮನುಷ್ಯ ಕಣಯ್ಯ ನೀನು ಎಂದು ಸುರೇಶ ಆಶ್ಚರ್ಯ ಸೂಚಿಸಿದ. ಸಿಂಪಲ್ ಸುರೇಶ, ಅದರಲ್ಲಿ ಆಶ್ಚರ್ಯ ಪಡುವಂಥದ್ದು ನಿನಗೇನಿದೆ ನನಗೆ ಅರ್ಥವಾಗ್ತಾ ಇಲ್ಲ. ಬೆಳಗ್ಗೆ ನಿನಗೆ ಹೇಳಿದನಲ್ಲ ಆ ಕಡತ, ಅದನ್ನ ರೆಡಿ ಮಾಡಿ ಕೊಡ್ಬೇಕಂತಾನೆ ನಾನು ದೇವಪುರಕ್ಕೆ ಬಂದಿದ್ದು. ಈಗ ಓಡಿ ಬಂದು ರೈಲಿಗೆ ಹತ್ಕೊಂಡಿದ್ದು ಅದಕ್ಕೆ. ಈಗ ನಿನ್ನಿಂದ ಒಂದು ಕೆಲಸ ಆಗಬೇಕಾಗಿದೆ. ಇಲ್ಲೆಲ್ಲೋ ಅಮ್ಮಾಡಲ ಅಂತ ಒಂದು ಊರಲ್ಲಿ ದೇವಸ್ಥಾನ ಇದೆಯಂತೆ. ನನಗೆ ಒಂಚೂರು ಗೈಡ್ ಮಾಡಬೇಕು ಕಣೋ. ನನ್ನ ಹತ್ತಿರ ಇರೋ ಕಡತದಲ್ಲಿ ಸುಮಾರು ಲೈನುಗಳೇ ಮಿಸ್ಸಿಂಗ್ ಕಣೋ. ಎಷ್ಟು ತಿಪ್ಪರ್ ಲಾಗ ಹೊಡೆದರೂ ಅವುಗಳನ್ನು ತಿಳುಕೊಳ್ಳದೆ ಅದನ್ನ ಎಡಿಟ್ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಈ ಕಡತದ ಇನ್ನೊಂದು ಕಾಪಿ ಏನಾದರೂ ಇದೆಯಾ ಅಂತ ಇಡೀ ರಿಸರ್ಚ್ ಇನ್ಸ್ಟಿಟ್ಯೂಟನ್ನೇ ತಲೆಕೆಳಗು ಮಾಡಿ ನೋಡಿದೆ. ಇದರದ್ದು ಮೈಕ್ರೋಫಿಲಂ ತೆಗೆದಿಲ್ಲ, ಇದರದ್ದು ಇನ್ನೊಂದು ಕಾಪಿನೂ ಇಲ್ಲ. ಈ ಕಡತ ಬರೆದ ಕವಿ ಇದ್ದಿದ್ದು ಅಮ್ಮಾಡಲ ದೇವಸ್ಥಾನದಲ್ಲಿದ್ದಂತೆ. ಆದ್ದರಿಂದ ಈ ಕವಿಯೂ ಇಲ್ಲಿಯವನೇ ಅಂತಾಯಿತು.
ಅಮ್ಮಾಡಲ ದೇವಸ್ಥಾನದ ಕವಿಯಾಗಿದ್ದರಿಂದ ಈ ಕಡತದ ಪ್ರತಿಗಳು ಅಲ್ಲಿರೋದು ಗ್ಯಾರಂಟಿ. ಅದ್ಯಾವೂರು, ಅದ್ಯಾವ ದೇವಸ್ಥಾನ ನನಗೆ ತಿಳಿಸಬೇಕು ನೀನು. ಇದನ್ನ ಎಡಿಟ್ ಮಾಡಿ ರೆಡಿ ಮಾಡಿಕೊಡೋದಕ್ಕೆ ನಿನ್ನ ಕೈಯಲ್ಲಿ ಏನು ಸಹಾಯ ಆಗದೆ ಮಾಡಿಕೊಡಬೇಕು, ಆಯ್ತು ತಾನೆ? ನಾನು ನಿನ್ನ ಹತ್ತಿರ ಡಿಸ್ಕಸ್ ಮಾಡೋದಕ್ಕೆ ಬರ್ತೇನೆ ಅಂತ ಹೇಳಿದ್ನಲ್ಲ, ಇನ್ಯಾವುದಕ್ಕೂ ಅಲ್ಲ, ಇದಕ್ಕೆ. ರಾಜಪ್ಪ, ನಾನು ಯೂನಿವರ್ಸಿಟಿ ಬಿಟ್ಟು ಎಷ್ಟು ದಿನ ಆಯಿತು, ಹಳೆಗನ್ನಡ ಓದಕ್ಕೆ ಸಹಿತ ಮರೆತು ಹೋಗಿರುತ್ತೆ. ಅಂಥದ್ರಲ್ಲಿ ನಾನು ಸಹಾಯ ಮಾಡೋದು ಅಂದ್ರೆ ಹೇಗೋ? ನನಗೆ ಈಗ ಆ ಹಳೆಗನ್ನಡದ ಚಂಪೂ ಕಾವ್ಯಗಳು, ಆ ರಳಕ್ಕುಳಕ್ಷಳಗಳು, ಷಟ್ಪದಿ, ರಗಳೆ ಎಲ್ಲ ನೆನೆಸಿಕೊಂಡರೆ ನಡುಕ ಬರುತ್ತೆ ಎಂದು ಹೇರುತ್ತಿರಬೇಕಾದರೆ ರೇಗಿದ ರಾಜಪ್ಪ ಅವನನ್ನು ಅರ್ಧಕ್ಕೆ ಮಾತು ನಿಲ್ಲಿಸುವಂತೆ ಮಾಡಿ, ನೋಡೋ, ನಿನ್ನದು ಅವೆಲ್ಲ ಸ್ಟಂಟ್ ಬೇಡ. ನೀನು ಈಗ ಇಲ್ಲೆಲ್ಲೋ ಕೊಂಪೆ ಸೇರಿರಬಹುದು, ನಿನ್ನ ಹಣೆಬರಹ, ನಾನೇನು ಮಾಡೋದಕ್ಕಾಗುತ್ತೆ? ಆದರೆ ನನ್ನನ್ನು ಹೊಗಳೋದಕ್ಕಲ್ಲ, ಸತ್ಯವಾಗಲೂ ಹೇಳುವುದಾದರೆ ನಮ್ಮ ಪ್ರೊಫೆಸರ್ ಹೋದ ಮೇಲೆ ಹಳೆಗನ್ನಡ ಪಾಂಡಿತ್ಯ ಇರೋರು ನಿನ್ನ ಬಿಟ್ಟರೆ ಇನ್ಯಾರೂ ಇಲ್ಲ. ನಿಜವಾಗಲೂ ಇನ್ನಾರಾದರೂ ಇದ್ದಾರೆ ಅನ್ನಿಸಿದರೆ ಅವರ ಹೆಸರು ಹೇಳು, ನಾನು ಸಂತೋಷವಾಗಿ ಅವರ ಹತ್ತಿರಾನೇ ಹೋಗ್ತೇನೆ. ನಿನ್ನಂಥ ಕಾಮನ್ ಸೆನ್ಸ್ ಇಲ್ಲದವನ ಹತ್ತಿರ ಯಾಗೋ ಗೋಳೆ ನನಗೆ ಬೇಡ ಎಂದು ಸಿಡುಕಿನಿಂದ ಹೇಳಿದ. ಗೌರಿ ಕಡೆಗೆ ತಿರುಗಿ, ನೋಡಿ ಮೇಡಂ, ನಿಮ್ಮ ಯಜಮಾನರನ್ನು ಬೈತಿದ್ದೇನಂತ ಬೇಜಾರು ಮಾಡ್ಕೋಬೇಡಿ. ನೀವು ಇವನನ್ನ ನಿನ್ನೆ ಮುನ್ನೆಯಿಂದ ನೋಡಿರಬಹುದು. ನಾನು ಮಹಾರಾಜ ಕಾಲೇಜು ಸೇರಿದಾಗಿನಿಂದ ನೋಡ್ತಾ ಇದ್ದೀನಿ. ದುಡ್ಡು ಸಂಪಾದನೆ ಮಾಡೋದನ್ನು ಬಿಟ್ಟು ಮಿಕ್ಕಿದರಲ್ಲೆಲ್ಲ ಇವನು ಪ್ರಚಂಡ. ಇದೇ ನನ್ನ ಕಡತ ಇವನಿಗೆ ಕಸದ ಬುಟ್ಟಲಿ ಸಿಕ್ಕಿದ್ದರೆ ಇಡೀ ಜೀವಮಾನ ಅದರ ಮೇಲೆ ರಿಸರ್ಚ್ ಮಾಡ್ತಾ ಕಾಲ ಕಳಿತಿದ್ದ. ಈಗ ಸ್ವಲ್ಪ ಸಹಾಯ ಮಾಡೋಯ್ಯ, ನಾನಾದರೂ ನಾಲ್ಕು ಕಾಸು ಸಂಪಾದನೆ ಮಾಡ್ತಾನೆ ಅಂದರೆ ಹೇಗೆ ತಕರಾರು ತೆಗಿತಿದ್ದಾನೆ ನೋಡಿದರೆ ಎಂದು ಗೌರಿಯ ಸಹಾನುಭೂತಿ ಗಳಿಸಲು ಪ್ರಯತ್ನ ಶುರು ಮಾಡಿದ. ನೀನು ಅರೆಮನಸ್ಸಿನಲ್ಲಿ ನನ್ನ ಬೈತಾ ಇದ್ದೀಯಾ ಅನ್ನೋದು ನನಗೆ ಗೊತ್ತು. ಯಾಕೆ ಅನ್ನು? ದುಡ್ಡು ಹಾಳು ಮಾಡೋದರಲ್ಲಿ ನೀನು ಎಲ್ಲರಿಗೂ ಜಗದ್ಗುರು. ನೀನು ವಿವೇಕ ಬೋಧನೆ ಮಾಡಿದರೆ ಯಾರು ಕಿವಿಗೊಡ್ತಾರೆ ರಾಜಪ್ಪ?
ಕಿವಿಗೊಡ್ತಾರೆ ರಾಜಪ್ಪ, ನನ್ನೀ ಸದ್ಗುಣಗಳನ್ನೆಲ್ಲ ನೋಡೇ ಅವಳು ನನ್ನ ಮದುವೆಯಾಗಿರೋದ್ರಿಂದ ಕಟ್ಕೊಂಡೋರಿಗೆ ಕೋಡಿಂಗ ಮುದ್ದು ಎನ್ನುವ ಹಾಗೆ ನಿನ್ನ ಬಗ್ಗುಳೆಲ್ಲ ಅವಳಿಗೆ ಹೊಗಳಿಕೆ ಥರ ಕಾಣಬಹುದು ಕಣೋ ಎಂದು ಸುರೇಶ ಹೇಳುತ್ತಿರಬೇಕಾದ್ರೆ ಗೌರಿ ಇವರಿಬ್ಬರ ಮಾತು ತನ್ನ ಕಡೆಗೆ ತಿರುಗಿಸಿದ್ದನ್ನು ನೋಡಿ, ಸಾಕು ಸುಮ್ಮನಿರಿ, ಅದ್ಯಾವ ದೇವಸ್ಥಾನ? ಅಲ್ಲಿ ಏನಾದರೂ ಇವರಿಗೆ ಬೇಕಾಗಿರೋ ಕಡತ ಸಿಗುವ ವಿಚಾರಿಸಿ ಸಹಾಯ ಮಾಡಿದ್ರೆ ನಿಮ್ಮದೇನು ತಲೆ ಹೋಗುತ್ತಾ ಎಂದು ಜೋರು ಮಾಡಿದಳು. ಅಮ್ಮಾಡಲ ಅನ್ನೋ ಊರಿನ ಹೆಸರೇ ಕೇಳಿಲ್ಲವಲ್ಲೇ ನಾನು. ಜುಗಾರಿ ಕ್ರಾಸಿನ ಆಸುಪಾಸಿನಲ್ಲಿ ಯಾವ ದೇವಸ್ಥಾನದ ಅವಶೇಷವೂ ಇಲ್ಲವಲ್ಲೇ. ಇವನೇನಾದರೂ ಮಾಡಡ ಊರನ್ನೇ ಅಮ್ಮಾಡಲ ಅಂತಿದ್ದಾನೋ ಏನೋ. ಇರಬಹುದು ಬಿಡಯ್ಯ, ಈ ಕಾವ್ಯ ಮುನ್ನೂರು ವರ್ಷ ಹಿಂದಿನದ್ದು. ಅಷ್ಟು ಹಿಂದೆ ಅದಕ್ಕೆ ಹಾಗೆ ಕರಿತಿದ್ರೋ ಏನೋ ಯಾರಿಗೆ ಗೊತ್ತು. ಅಲ್ಲಿ ಏನಾದರೂ ದೇವಸ್ಥಾನ ಇದೆಯಾ? ದೇವಸ್ಥಾನದ ಆಸ್ತಿ ಅಂತ ಪುಸ್ತಕ ಅದೂ ಇದೂ ಇದೆಯಾ? ದೇವಸ್ಥಾನ ಇರ್ಲಯ್ಯ, ಅಲ್ಲಿ ಯಾವ ನರಮನುಷ್ಯರೂ ಇರೋ ಮಟ್ಟಿಗೆ ಕಾಣೆ. ಯಾವುದೋ ಒಂದು ಕಾಲದಲ್ಲಿ ದೇವಸ್ಥಾನ ಇತ್ತಂತೆ. ಈಗ ಅಲ್ಲಿ ಕಾಡು ಬಿಟ್ಟು ಇನ್ನೇನೂ ಇಲ್ಲ.
ಆ ದೇವಸ್ಥಾನದ ಉಂಬಳಿ ಅಂತ ಅಲ್ಲೊಂದು ಹಾಳು ಅಡಿಕೆ ತೋಟ ತೋರಿಸ್ತಾರೆ. ಅದು ಯಾರಿಗೆ ಸೇರಿದ್ದು, ಯಾರು ಅದನ್ನು ಈಗ ನೋಡಿಕೊಳ್ತಾರೋ ನನಗೆ ಚೂರೂ ಗೊತ್ತಿಲ್ಲ. ಅಕಸ್ಮಾತ್ ನಿನಗೋಸ್ಕರ ನಾನದನ್ನು ಹುಡುಕಿದ್ರೂ ನಿನ್ನ ಕಡತದ ಮೂಲ ಪ್ರತಿ ಸಿಗೋದು ಅಸಾಧ್ಯವೆಂದೇ ಹೇಳಬಹುದು. ನನ್ನ ಉತ್ಸಾಹಕ್ಕೆ ತಣ್ಣೀರೆರಚ್ತಾ ಇದೀಯಾ ನೀನು ಸುರೇಶ. ಅಷ್ಟೊಂದು ದೂರದಿಂದ ನಾನು ಬಂದಿದ್ದು ವ್ಯರ್ಥ ಆಗುತ್ತಲ್ಲಯ್ಯ. ನನ್ನ ಕರ್ಮ ನೋಡು, ಯಾವನೋ ಹೊಸದ ಕಗ್ಗ ಕಟ್ಕೊಂಡು ಊರೂರು ತಿರುಗಬೇಕಾಗಿರೋದು. ನಿನ್ ತಲೆನೋವನ್ನ ತಂದು ನನಗೆ ಅಂಟಿಸಬೇಕಂತಿದ್ದೀಯಾ? ಅಡ್ರೆಸ್ಸಿಲ್ಲದ ಊರಲ್ಲಿ ಒಂದಾನೊಂದು ಕಾಲದಲ್ಲಿ ದೇವಸ್ಥಾನ ಇತ್ತು ಅನ್ನೋ ಕಥೆ ಕಟ್ಕೊಂಡು ಇಲ್ಲಿವರೆಗ ಬಂದಿದ್ದೀಯಲ್ಲ. ಹಿಂದೆ ಕುದುರೆ ಬೆನ್ಬಿದ್ದು ದೇಶಾಂತರ ತಿರುಗ್ತಿದ್ದೀಯಲ್ಲ, ಆ ಚಾಳಿ ನಿನಗೆ ಇನ್ನೂ ಹೋಗಿರೋ ಹಾಗೆ ಕಾಣಲ್ಲ ಕಣೋ. ನೋಡು ಸುರೇಶ, ನೀನು ಒಳ್ಳೇ ಮಾತಲ್ಲಿ ನನಗೆ ದೇವಸ್ಥಾನ ತೋರಿಸಿ ಹಸ್ತಪ್ರತಿ ಹುಡುಕಿಕೊಟ್ಟೆಯೋ ಸಮ. ಇಲ್ಲದಿದ್ದರೆ ಇನ್ನೂ ದೊಡ್ಡ ತೊಂದರೆಗೆ ಸಿಕ್ಕಿಕೋತೀಯ. ಆ ಹಸ್ತಪ್ರತಿಯಲ್ಲಿ ಇಲ್ಲದಿರೋ ಸಾಲುಗಳನ್ನೆಲ್ಲ ನೀನೇ ಕರೆಕ್ಟಾಗಿ ಛಂದಸ್ಸು, ಮಾತ್ರೆ, ಗಣ ಎಲ್ಲ ನೋಡಿ ಬರದೇ ಕೊಡಬೇಕಾಗತ್ತೆ. ಈಗ್ಲೇ ಹೇಳ್ಬಿಟ್ಟಿದ್ದೇನೆ, ಹುಷಾರ್ ಎಂದು ಸುರೇಶನಿಗೆ ಬೆದರಿಸುವವನಂತೆ ಮಾತಾಡುತ್ತಾ ರಾಜಪ್ಪ ತಮಾಷೆ ಮಾಡಿದ. ಕಗ್ಗತ್ತಲಲ್ಲಿ ರೈಲು ನಿಂತಿದೆಯೋ ಮುಂದುವರಿಯುತ್ತಿದೆಯೋ ಎನ್ನುವುದು ಸಹ ಗೊತ್ತಾಗುತ್ತಿರಲಿಲ್ಲ. ರಾಜಪ್ಪ, ಹಳಗನ್ನಡದ ಕಾವ್ಯಗಳಲ್ಲಿ ಖಾಲಿ ಬಿದ್ದಲ್ಲಿ ಏನೇನಿತ್ತು ಅಂತ ಪತ್ತೆ ಮಾಡಿ ತುಂಬಿಸೋದು ಏನು ಬಾಳೆಹಣ್ಣು ತಿಂದಂಗೆ ಅಂತ ತಿಳ್ಕೊಂಡ್ಯಾ? ನಾನೂ ನೀನು ಸೇರಿಕೊಂಡು ಮನಸ್ಸಿಗೆ ಅನ್ನಿಸಿದ್ದನ್ನು ತುಂಬಿ ಪ್ರಕಟಿಸಿದರೆ ನಮ್ಮ ಕನ್ನಡ ಪಂಡಿತರುಗಳೆಲ್ಲ ಕಾದುಕೊಂಡಿದ್ದಾರೆ ನಿನ್ನ ಜನ್ಮ ಜಾಲಾಡಕ್ಕೆ. ಇನ್ನೊಂದು ಪ್ರತಿ ಯಾರತ್ರಾನೋ ಇಲ್ಲದಿದ್ದರೆ ಅವರು ಜಾಲಾಡೋದು ಹೇಗಯ್ಯ? ನೀನು ಬರೆಕೊಟ್ಟಿದ್ದೇ ಕೊನೆ ಮಾತಲ್ಲವಾ ಎಂದು ರಾಜಪ್ಪ ಸುರೇಶನಿಗೆ ಸಮಾಜಾಯಿಷಿ ಕೊಟ್ಟ. ನಿನ್ನ ಕಡಕ ಒಂಚೂರು ಇತ್ತಾಗಿಕೊಡು ರಾಜಪ್ಪ, ಅದೇನು ಕಗ್ಗ ಹೊಸದಿದ್ದಾನೆ ಈ ಕವಿ,
ಅದೇನು ಕಗ್ಗ ಹೊಸದಿದ್ದಾನೆ ಈ ಕವಿ ಅಂತನಾದ್ರೂ ನೋಡೋಣ. ಈ ಕವಿಯ ಹೆಸರು ಅದೇನಂತ ಹೇಳಿದ್ದೆ ಬೆಳಗ್ಗೆ? ಮರ್ತೇ ಹೋಯ್ತು ನನಗೆ ಎಂದು ಜ್ಞಾಪಿಸಿಕೊಳ್ಳಲು ಪ್ರಯತ್ನಿಸುತ್ತಾ ಸುರೇಶ ಕಡತ ತೆಗೆದುಕೊಳ್ಳಲು ಮುಂದೆ ಬಾಗಿದ. ಗುರಾಜ ಪಂಡಿತ, ಇವನ ಹೆಸರು ಸಹಿತ ನಾನು ಇಲ್ಲಿವರೆಗೆ ಕೇಳಿರ್ಲಿಲ್ಲ. ಇವನ ಪುಸ್ತಕ ಎಡಿಟ್ ಮಾಡಿ ಪ್ರಕಟಿಸಿ ಯಾರಿಗೆ ಏನಾಗಬೇಕಿದೆಯೋ ದೇವರಿಗೆ ಗೊತ್ತು.